Hi everyone, welcome to my YouTube channel. ಬನ್ನಿ, ಇವತ್ತು nanda gokula ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಮೀನಾ ಗಿರಿಜಾನ್ಗೆ ಹೇಳ್ತಾಳೆ, ನಿಮ್ಮ ಅಣ್ಣಂದಿರು ದಿಢೀರಂತ ಮನೆ ಒಳಗಡೆ ನುಗ್ಗಿ ನಿಮ್ಮ ಗಂಡನಿಗೆ ದಡ ದಡ ಅಂತ ಹೊಡೆದ್ರೆ ನೀವೇನು ಮಾಡ್ತೀರಾ? ಬಾವ ಬಾಮ ಇದನ್ ಮಧ್ಯೆ ಸಾವಿರ ಇರುತ್ತೆ ಅಂತ ಸುಮ್ಮನೆ ದೇವ್ರ ಥರ ನಿಂತ್ಕೊಂಡ್ಬಿಡ್ತೀರಾ? ಆಗ ಗಿರಿಜಾ ಹೇಳ್ತಾಳೆ, ಏನು ಸುಮ್ಮನೆ ಇರೋದ? ನಮ್ಮ ಯಜಮಾನ್ರ ತಂಟೆಗೆ ಯಾರಾದರೂ ಬಂದರೆ ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನನ್ನ ಗಂಡ ಕಣೆ ಅವರು, ನನಗೆ ಸರ್ವಸ್ವ. ಅವ್ರಿಗೆ ಯಾರನ್ನು ತೊಂದರೆ ಕೊಟ್ಟರೆ ನನ್ನ ಪ್ರಾಣನೇ ಹೋದಂಗಾಗುತ್ತೆ. ಅದಕ್ಕೆ ನಾನು ಅವಕಾಶ ಮಾಡಿಕೊಡ್ತೀನಿ ಅವ್ರನ್ನ ಅಂತ ನೋಡ್ಬಿಟ್ಟು ಮೀನನ ಮುಖ ನೋಡಿ ಸೈಲೆಂಟ್ ಆಗಿಬಿಡ್ತಾಳೆ. ಮೀನಾ ತಿಂತ ತಿಂತ, ಯಾಕತ್ತೆ ಮಾತಾಡಿ? ಹಾಂ, ನಿಮಗೆ ಮಾತ್ರ ನಿಮ್ಮ ಗಂಡನ ಮೇಲೆ ಬೆಟ್ಟದಷ್ಟು ಪ್ರೀತಿ, ನಮಗಿರಲ್ವ ನನ್ನ ಗಂಡನ ಮೇಲೆ ಪ್ರೀತಿ? ನಿಮ್ಮ ಗಂಡನಿಗೆ ಬೇರೆಯವ್ರು ಬಂದು ಹೊಡೆದಾಗ ನಿಮಗೆ ಕೋಪ ಬರೋ ಸರಿ ಅಂದರೆ, ಆಗಲೇ ನನಗೆ ಕೋಪ ಬಂದು ಸರಿನೇ. ಆಗಲೇ ಮಾವ ಹೊಡೆಯೋಕೆ ಬಂದಾಗ ನಾನು ತಡೆದ್ನಲ್ಲ, ಅದು ತಪ್ಪು ಅನ್ನೋದಾದರೆ ನೀವು ಹೇಳ್ತಾ ಇರೋದು ತಪ್ಪೇ. ಹೋಗಲಿ ಬಿಡಿ, ಈ ವಿಷಯಕ್ಕೆ ನಾವಿಬ್ಬರು ಯಾಕೆ ಕಿತ್ತಾಡಬೇಕು? ಕಾಂಪ್ರಮೈಸ್ ಆಗ್ಬಿಡೋಣ, ತಗೊಳ್ಳಿ ಕಜ್ಜಾಯ ತಿನ್ನಿ. ಗಿರಿಜಾ ಮೀನನಿಗೆ ಹೇಳ್ತಾಳೆ, ಸರಿ ಸರಿ, ಈಗ ಹೊತ್ತಾಯ್ತು, ಹೋಗಿ ಮಲ್ಕೋ. ಏನು ಗೊತ್ತಾ, ನಮ್ಮ ಕೇಶವನಿಗೆ ಸ್ವಲ್ಪ ಮುಂಗೋಪ ಅಷ್ಟೇ, ಈಗೇನು ಮಾತಾಡಬೇಡ, ಬೆಳಗ್ಗೆ ಹೊತ್ತಿಗೆ ಸರಿ ಹೋಗುತ್ತೆ. ಈಗ ತಿಂದಿದ್ದಾಯ್ತಲ್ಲ, ಸ್ವಲ್ಪ ಸಮಾಧಾನ ಆಯ್ತು ತಾನೇ, ಹೋಗು ಕಂದ, ಮಲ್ಕೋ ಹೋಗಮ್ಮ. ಮೀನಾ ಹೇಳ್ತಾಳೆ, ಹ್ಞೂ ಗೊತ್ತು ಗೊತ್ತು, ನಿಮ್ಮ ಮಗ ದೊಡ್ಡ ದುರ್ವಾಸ ಮುನಿ, ಇನ್ನು ಬಿಸಿ ಉಸಿರೇ ಬಿಡ್ತಿರ್ತಾನೆ, ಅವ್ನಿಗೋಗಿ ಸಮಾಧಾನ ಮಾಡ್ತೀನಿ. ಆಗ ಗಿರಿಜಾ ಹೇಳ್ತಾಳೆ, ಸರಿ ಹೋಗು ಮಲ್ಗು ಅಂತ ಹೇಳ್ಬೇಕಾದ್ರೆ ಮೀನನಿಗೆ ಬಿಕ್ಕಳಿಕೆ ಬಂದ್ಬಿಡುತ್ತೆ. ದೇವ್ರೇ ಏನು ಹುಡುಗಿನಪ್ಪ ಅಂತ ಹೇಳಿ ಅವಳಿಗೆ ಕುಡಿಯೋದಕ್ಕೆ ನೀರನ್ನು ಕೊಡ್ತಾಳೆ. ಸರಿ ಹೋಗು ಮಗಳೇ, ಮಲ್ಕೋ ಹೋಗು ಅಂತ ಹೇಳಿ ಮೀನಾನ ಅಲ್ಲಿಂದ ಕಳಿಸ್ತಾಳೆ. ಗಿರಿಜಾ ಇನ್ನೇನು ಮಲ್ಕೋಬೇಕು ಅಂತ ಹೋಗುವಷ್ಟರಲ್ಲಿ ಈ ಕಡೆ vallaba ರೂಮಿಂದ ಧ್ವನಿ ಕೇಳಿಬರುತ್ತೆ. vallaba, ನಿನ್ನನ್ನು ಮದುವೆ ಮಾಡಿಬಿಟ್ಟು ದೊಡ್ಡ ತಪ್ಪು ಮಾಡಿಬಿಟ್ಲು ನನ್ನಮ್ಮ, ನಿನ್ನಂಥ ಕೋತಿನ ನನ್ನ ತಲೆ ಕಟ್ಟಿ. ammu ಹೇಳ್ತಾಳೆ, ಇದೊಂದು ಮಾತು ಕರೆಕ್ಟಾಗಿ ಹೇಳ್ದೆ ನೋಡು, ಅತ್ತೆ ನಿಜವಾಗ್ಲೂ ರಾಂಗ್ ಡಿಸಿಷನ್ನೇ ತೊಗೊಂಡಿದ್ದಾರೆ, ಇಲ್ಲಿ ಒಂದಿನನೂ ನೆಮ್ಮದಿಯಾಗಿರೋಕ್ಕಾಗ್ತಾ ಇಲ್ಲ, ಎಲ್ಲ ನನ್ನ ಹಣೆ ಬರ ಅಂತ ಹೇಳಿದಾಗ vallaba ಹೇಳ್ತಾನೆ, ನಿನ್ನ ಹಣೆ ಬರ ಚೆನ್ನಾಗಿರೋದ್ಕೇನೆ ಬೆಟ್ಟದಿಂದ ಪಾತಾಳಕ್ಕೆ ಬೀಳಬೇಕಾಗಿರೋ ನೀನು ಇವತ್ತು ನಂದಗೋಕುಲಲ್ಲಿ ಇರೋದು. ammu ಹೇಳ್ತಾಳೆ, ಅಯ್ಯೋ ಸರ್, ಬೆಟ್ಟದ ಮೇಲಿಂದ ಕೆಳಗಡೆ ಬಿದ್ದಿದ್ರೆ ಸ್ವರ್ಗಕ್ಕಾದ್ರೂ ಹೋಗ್ತಿದ್ದೆ, ಈ ನರ್ಕಕ್ಕೆ ಬರೋ ಕರ್ಮ ನನಗೆ ಯಾಕೆ ಬೇಕಿತ್ತು, ದೇವ್ರಿಗೆ ಗೊತ್ತು. vallaba ಹೇಳ್ತಾನೆ, ಅಯ್ಯೋ ಅಯ್ಯೋ ಹೌದೌದೌದು, ಏನು ಯಮಧರ್ಮ ರಾಜ ಹುಟ್ಟದಾಗಿಂದ ಮಾಡಿರೋ ಪುಣ್ಯ ಕಾರ್ಯಗಳಿಗೆನ್ನೆಲ್ಲ ಲೆಕ್ಕ ಹಾಕಿ ಸ್ವರ್ಗಕ್ಕೆ AC ಟಿಕೆಟ್ನ ಬುಕ್ ಮಾಡಿ ಇಟ್ಟಿದ್ದ ನೋಡು, ಹೋಗಿ ಕನ್ನಡಿಲಿ ಮೂತಿ ನೋಡ್ಕೊ, ಮನುಷ್ಯ ಆದಮೇಲೆ ಸ್ವಲ್ಪನಾದರೂ ಕೃತಜ್ಞತೆ ಇರಬೇಕು, ಇದೆಲ್ಲ ಎಲ್ಲಿ ಬರುತ್ತೆ ಹೇಳು, ಅದು ನಿನಗೂ ಇಲ್ಲ, ಇಡೀ ಫ್ಯಾಮಿಲಿಗೂ ಇಲ್ಲ. ಆಗ ammu ಹೇಳ್ತಾಳೆ, ಏ ಲೂಸು, ನೀನು ನನ್ನ ಬಗ್ಗೆ ಏನು ಬೇಕಾದರೂ ಮಾತಾಡು, ಆದರೆ ನನ್ನ ಫ್ಯಾಮಿಲಿ ವಿಷಯಕ್ಕೆ ಬರಬೇಡ, ನನಗೆ ಕೆಟ್ಟ ಕೋಪ ಬರುತ್ತೆ. vallaba ಹೇಳ್ತಾನೆ, ಬಂದರೆ ಏನೇ ಮಾಡ್ತೀಯಾ, ಏನು ಮಾಡ್ತೀಯಾ, ಏನು ಮಾಡ್ಕೊಳಕ್ಕಾಗಲ್ಲ ನಿನ್ನ ಕೈಲಿ. ಈ ಕಡೆ ನೋಡಿದ್ರೆ ಗಿರಿಜನಿಗೆ ಅವರಿಬ್ಬರು ಜಗಳ ಕೇಳಿ ಬರ್ತಾ ಇರುತ್ತೆ. ಆಗ ಗಿರಿಜಾ ಮಾತಾಡ್ಕೊತಾಳೆ, ಅಯ್ಯೋ ಏನಪ್ಪ ಇವ್ರು ಈಗ ಕೂಗಾಡ್ತಾ ಇದ್ದಾರೆ. vallaba ಹೇಳ್ತಾನೆ, ಅಷ್ಟಕ್ಕೂ ನಿನ್ನ ಮೇಲೆ ಕೂಗಾಡಬಾರ್ದು ನಾನು, ನಿನ್ನಂಥ ತಿಗಣೆನ ನನಗೆ ಕಟ್ಟಾಕಿದ್ರಲ್ಲ ನನ್ನಮ್ಮ ಜಗನ್ಮಾತೆ, ಅವಳಿಗೆ ಹೇಳ್ಬೇಕು ನಾನು. ಗಿರಿಜಾ ನೋಡಿದರೆ ಹೊರಗೆ ಗಿರಿಜಾ ಇದನ್ನು ಕೇಳಿಸ್ಕೊಂಡು ಈಗ ತಾನೇ ಒಂದು ಜಗಳ ಮುಗೀತು, ಮತ್ತಿನ್ನೊಂದು ಜಗಳ ಶುರುವಾಗಿದೆಯಲ್ಲಪ್ಪ, ಇವರಿಬ್ರು ಹಿಂಗೆ ಕಿತ್ತಾಡೋದನ್ನು ನಮ್ಮ ಯಜಮಾನ್ರು ನೋಡೋದು, ಅವ್ರಿಗೆ ಸತ್ಯ ಗೊತ್ತಾಗೋದು, ಅಯ್ಯಯ್ಯೋ ಏನಪ್ಪ ಮಾಡೋದು ಅಂತ vallaba ರೂಮ್ ಹತ್ರ ಹೋಗಿ ಬಾಗಿಲನ್ನ ಬಡಿತಾಳೆ. ಈ ಕಡೆ ammu ಹೇಳ್ತಾಳೆ, ನಾನು ಅಷ್ಟೇ ಅದೇ ವಿಷಯನ ನಾನು ಅವ್ರ ಹತ್ರ ಕೇಳಬೇಕು, ನನ್ನ ಲೈಫ್ನ ಹಾಳು ಮಾಡೋಕ್ಕೆ ಇವನಿಗಿಂತ ಒಳ್ಳೆ ದಾರಿ ಇರಲಿಲ್ವಾ ಅಂತ. ಅಷ್ಟರಲ್ಲಿ ಗಿರಿಜಾ ಡೋರ್ ಬಡ್ದಿದ ತಕ್ಷಣ vallaba ಬಂದು ಡೋರ್ನ ತೆಗಿತಾನೆ. ಆಗ ಗಿರಿಜಾ ಯಾಕೋ vallaba ಅಂತಿದ್ದಾಗೆ vallaba ಮಾತಾಡದೆ ಆಚೆ ಹಾಗೆ ಹೋಗ್ಬಿಡ್ತಾನೆ. ammu ಹತ್ರ ಬರ್ತಾಳೆ ಗಿರಿಜಾ. ammu ಏನಾಯ್ತೆ, ಯಾಕೆ ಕೂಗಾಡ್ತಾ ಇದೀಯಾ? ammu ಹೇಳ್ತಾಳೆ, ಎಲ್ಲ ನಿಮ್ಮಿಂದಾನೇ ಆಗಿದ್ದು ಅತ್ತೆ, ಯಾಕತ್ತೆ ಇವನ ಜೊತೆ ನನ್ನ ಮದುವೆ ಮಾಡಿದ್ರಿ? ಈ ಮದುವೆ ಬಗ್ಗೆ ನನಗೆ ಯಾವ ಎಕ್ಸ್ಪೆಕ್ಟೇಷನ್ಸು ಇರಲಿಲ್ಲ, ನನ್ನ ಲೈಫ್ ಈ ಥರ ನರಕ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಗಿರಿಜಾ ಹೇಳ್ತಾಳೆ, ಏನು ಮಾತಾಡ್ತಾ ಇದೀಯ ammu, ಅವತ್ತು ನೀನು ಇದ್ದ ಪರಿಸ್ಥಿತಿಲಿ ನಾನು ಬೇರೆ ಏನು ಮಾಡೋಕ್ಕಾಗಿತ್ತು, ಯಾವನ ಜೊತೆನೇ ಓಡ್ ಹೋದೋಳು ಅಂತ ಜನ ನಿನ್ನ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡಿರೋರು, ಆಗ ನಿನಗೆ ನೆಮ್ಮದಿಯಾಗಿ ಬದುಕಕ್ಕಾಗ್ತಾ ಇತ್ತಾ? ammu ಹೇಳ್ತಾಳೆ, ಈಗೇನು ನಾನು ತುಂಬ ನೆಮ್ಮದಿಯಾಗಿ ಖುಷಿಯಾಗಿ ಇದ್ದೀನ ಅತ್ತೆ, ನಿನ್ನ ಮಗನ ಜೊತೆ ಇದ್ಕೊಂಡು ಚಿತ್ರಹಿಂಸೆ ಅನುಭವಿಸ್ತಾ ಇದ್ದೀನಿ. ಗಿರಿಜಾ ಹೇಳ್ತಾಳೆ, ammu ಅವತ್ತಾಗಿರೋ ವಿಚಾರಕ್ಕೆ ನೀನು ಸಾಯಕ್ಕೆ ಹೊರಟೋಗಿದ್ದೆಲ್ಲೇ, ಅವತ್ತು ನನಗೆ ಆಗಿರೋ ಆತಂಕಕ್ಕೆ ಅಂತ ಹೇಳಬೇಕಾದ್ರೆ ammu ಹೇಳ್ತಾಳೆ, ಸತ್ರೆ ಸಾಯ್ತಿದ್ದೆ, ಈ ವಲ್ಲಭದ ಜೊತೆಗೆ ಈ ಥರ ಕಿತ್ತಾಡ್ಕೊಂಡು ಅವನ ಹತ್ರ ಮಾತು ಮಾತಿಗೂ ಬೈಸ್ಕೊಳ್ಳೋ ಬದಲು ಒಂದೇ ಕ್ಷಣ ಸತ್ತೋಗಿದ್ರೆ ಚೆನ್ನಾಗಿರ್ತಾ ಇತ್ತು. ಮಾತು ಮಾತಿಗೂ ಅವನು ನನ್ನ ಜೊತೆ ಹೇಗೆ ನಡ್ಸ್ಕೊತಾ ಇದ್ದಾನಂತ ನಿಮಗೆ ಗೊತ್ತಾ ಅತ್ತೆ? ಏನೋ ನನಗೆ ಜೀವನ ಅನ್ನೋ ಭಿಕ್ಷೆ ಹಾಕಿದ್ದೀನಿ ಅನ್ನೋ ಥರ ಲೆವೆಲ್ಲಿಗೆ ಮಾತಾಡ್ತಾ ಇದ್ದಾನೆ. ಅವತ್ತು ನೀವು ನನ್ನ ಹತ್ರ ಬಂದು ಆ ವಲ್ಲಭನ ಮದುವೆ ಆಗು ಅಂತ ಹೇಳಿದಾಗ ನಾನೇನಾದರೂ ಅವತ್ತು ಕುಣಿದು ನಿಮ್ಮ ಮಗನ ಮದುವೆ ಆಗ್ತೀನಂತ ಹೇಳಿದ್ನಾ? ನನಗೂ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿದ್ನಲ್ವಾ? ಅದನ್ನು ಹೇಳಿ ಅರ್ಥ ಮಾಡಿಸಿ ನಿಮ್ಮ ಮಗನಿಗೆ. ಬೈ ಚಾನ್ಸ್ ಈ ಮದುವೆ ಆಗದೆ ಹೋಗಿದ್ದಿದ್ರೆ ನೀವೇನು ಮಾಡ್ತಾ ಇದ್ರಿ ಹೇಳಿ? ನನ್ನ ಕರ್ಕೊಂಬಂದು ನಮ್ಮ ಮನೆ ಮುಂದೆ ನಿಲ್ಲಿಸ್ತಾ ಇದ್ರಿ ಅಲ್ವಾ? ಆಗ ಊರಿನ ಜನ ನನ್ನ ಬಗ್ಗೆ ಏನು ಮಾತಾಡ್ತಾ ಇದ್ರು? ಅಯ್ಯೋ ಮದುವೆ ಮನೆಯಿಂದ ಈ ಹುಡುಗಿ ಯಾವನ ಜೊತೆನೇ ಓಡೋದ್ಲು, ಒಂದಿನ ಪೂರ್ತಿ ಅವನ ಜೊತೆ ಇದ್ದು ಈಗ ಅವನು ಮೋಸ ಮಾಡ್ದ ಅಂತ ಒಂಚೂರು ನಾಚಿಕೆ ಇಲ್ಲದೆ ಅವ್ರ ಅಪ್ಪನ ಮನೆಗೆ ಬಂದಿದ್ದಾಳೆ. ಅಪ್ಪ ಅವಮಾನ ತಡೆಯೋಕ್ಕಾಗದೆ ನನ್ನ ಸಾಯಿಸಿರೋರು, ಅಪ್ಪನ ಕೈಲಲ್ವಾ ನೆಮ್ಮದಿಯಾಗಿ ಸಾಯ್ತಾ ಇದ್ದೆ. ಗಿರಿಜಾ ಹೇಳ್ತಾಳೆ, ammu ಏನು ಮಾತಾಡ್ತಾ ಇದೀಯ ನೀನು? ನನ್ನ ಕಣ್ಣೆದುರುಗಡೆ ನಿನ್ನ ಜೀವನ ಹಾಳಾಗ್ತಾ ಇದ್ರೆ ಅದನ್ನೆಲ್ಲ ನೋಡಿಕೊಂಡು ಹೇಗೆ ಸುಮ್ಮನೆ ಇರೋದು? ಆಗ ammu ಹೇಳ್ತಾಳೆ, ಸುಮ್ಮನೆ ಇರಬೇಕಾಗಿತ್ತು ಅತ್ತೆ, ಯಾಕಂದರೆ ಇವಾಗ ನಾನು ಸಾಯೋಕ್ಕಾಗದೆ ಬದುಕೋಕ್ಕಾಗದೆ ಪಡಬಾರ್ದು ಪಾಠ ಪಡ್ತಾ ಇದ್ದೀನಿ, ಎಲ್ಲ ನಿಮ್ಮಿಂದನೇ ಆಗಿದ್ದು. ನೀವು ಮಾಡಿರೋ ಕೆಲಸದಿಂದ ಅವನಿಗೂ ಖುಷಿ ಇಲ್ಲ, ನನಗೂ ಖುಷಿ ಇಲ್ಲ, ನಮ್ಮನ್ನು ಮದುವೆ ಮಾಡಿಸಿರೋ ನಿಮಗೂ ಖುಷಿ ಇಲ್ಲ. ಪ್ರತಿದಿನ ಅಯ್ಯೋ ಯಾರಿಗೆ ಸತ್ಯ ಗೊತ್ತಾಗುತ್ತೋ ಅನ್ನೋ ಭಯದಲ್ಲಿ ಬದುಕೋಬೇಕಾಗಿದೆ. ಹಾಗಲ್ಲ ammu ಅಂತ ಗಿರಿಜಾ ಹೇಳಿದಾಗ ಈ ಕಡೆ ammu ಹೇಳ್ತಾಳೆ, ಪ್ಲೀಸ್ ಅತ್ತೆ ದಯವಿಟ್ಟು ನಾನು ಒಬ್ಬಂಟಿಯಾಗಿರ್ಬೇಕು, ಇಲ್ಲಿಂದ ಹೊರಟೋಗಿ ಅಂತ ಹೇಳಿ ಕಳಿಸ್ಬಿಡ್ತಾಳೆ. ಈ ಕಡೆ ನೋಡಿದರೆ ಕೇಶವ ನಂದಕುಮಾರ್ ಹೊಡೆದಿದ್ದನ್ನು ನೆನಪು ಮಾಡಿಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿಗೆ ಮೀನಾ ಬರ್ತಾಳೆ. ಮೀನಾ ಹೇಳ್ತಾಳೆ, ಕೇಶವ ಏನೋ ಆಗಿದ್ದಾಗೋಯ್ತು ಬಿಟ್ಬಿಡು. ಕೇಶವ ಕೋಪದಲ್ಲಿ ಹೇಳ್ತಾನೆ, ಏನು ಆಗಿದ್ದಾಗೋಯ್ತು ಬಿಟ್ಬಿಡು, ಏನು ಅನ್ಕೊಂಡಿದೀಯ ನೀನು ನನ್ನ? ಅವ್ರು ನಮ್ಮಪ್ಪ, ನಮ್ಮಪ್ಪನ ಎದುರುಗಡೆ ನಿಂತ್ಕೊಂಡು ಮಾತಾಡೋವಷ್ಟು ಬೆಳೆದ್ಬಿಟ್ಟೆ ನೀನು, ಕೋಪ ಜಾಸ್ತಿ ಆಯಿತು ನಿನಗೆ. ಮೀನಾ ಹೇಳ್ತಾಳೆ, ಏನೋ ಮಾತಾಡ್ತಾ ಇದೀಯಾ ಕೇಶವ, ನಿನ್ನ ಮನಸ್ಸು ಸರಿ ಇಲ್ಲ, ಹೋಗಿ ಮಲ್ಕೋ, ಬೆಳಿಗ್ಗೆ ಮಾತಾಡೋಣ ಅಂತ ಹೇಳಿದಾಗ ಕೇಶವ ಹೇಳ್ತಾನೆ, ನನ್ನ ಮನಸ್ಸನ್ನ ಕೆಡಿಸಿರೋದೇ ನೀನು, ಇನ್ನು ನೆಮ್ಮದಿಯಾಗಿ ಮಲ್ಕೊಳ್ಳೋದು ಎಲ್ಲಿ ಬಂತು? ನಿನಗೊಂದು ಕೆಟ್ಟ ಬುದ್ಧಿ ಇದೆ, ಬೇರೆ ಯಾರೋ ಒಬ್ರು ವಾದ ವಿವಾದ ಮಾಡಬೇಕಾದ್ರೆ ನಿನಗೆ ಸಂಬಂಧ ಇಲ್ಲದೆ ಇದ್ರೂ ಹೋಗಿ ಮೂಗ್ ತೋರಿಸ್ತೀಯ. ಈಗಲೂ ಅಷ್ಟೇ, ನಮ್ಮಪ್ಪ ನನಗೆ ಬೈಬೇಕಾದ್ರೆ ಹೊಡಿಬೇಕಾದ್ರೆ ನೀನ್ಯಾಕೆ ಮಧ್ಯದಲ್ಲಿ ಬಂದೆ, ನಿನಗೂ ಅದಕ್ಕೂ ಏನು ಸಂಬಂಧ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಏನು ಸಂಬಂಧ ಅಂತ ಕೇಳ್ತಾ ಇದೆಯಲ್ಲ ಕೇಶವ, ಅವ್ರು ಕೈ ಮಾಡಕ್ ಬಂದದ್ದು ನನ್ನ ಗಂಡನ ಮೇಲೆ. ಕೇಶವ ಹೇಳ್ತಾನೆ, ಗಂಡನ? ನಿನಗೆ ಗಂಡ ಆಗೋಕ್ಕಿಂತ ಮುಂಚೆ ನಾನು ಅವ್ರಿಗೆ ಮಗ. ಮೀನಾ ಹೇಳ್ತಾಳೆ, ಆದರೆ ಇವಾಗ ಮದುವೆ ಆಗಿದೆ ಅಲ್ವಾ, ಹೆಂಡ್ತಿ ಮುಂದೆ ಗಂಡನಿಗೆ ಕೈ ಮಾಡೋದನ್ನ ನಾನು ಮಾತ್ರ ಅಲ್ಲ, ಜಗತ್ತಿನಲ್ಲಿ ಯಾವ ಹೆಣ್ಮಕ್ಳು ಸಹಿಸಲ್ಲ. ಆಗ ಕೇಶವ ಹೇಳ್ತಾನೆ, ಓ ಹೌದಾ, ಸರಿ ನಾನು ನಿನ್ನ ಟ್ರ್ಯಾಕಿಗೆ ಬರ್ತೀನಿ, ಹೆಂಡ್ತಿ ಎದುರುಗಡೆ ಗಂಡನಿಗೆ ಕೈ ಮಾಡಬಾರ್ದು ಸರಿ, ಆದರೆ ಹೆಂಡ್ತಿ ಆದವಳು ತಂದೆ ತಪ್ಪಿದ್ರು ಗಂಡನ ಎದುರುಗಡೆ ನಿಂತು ವಾದ ಮಾಡ್ತಾಳೆ ಅಲ್ವಾ ಅಂತ ಹೇಳಿ ಒಬ್ರಿಗೊಬ್ರು ಜಗಳ ಮಾಡಿಕೊಂಡು ಮಲ್ಕೊಂಡ್ಬಿಡ್ತಾರೆ. ಆಗ ಮೀನನಿಗೆ ತುಂಬ ಬೇಜಾರಾಗ್ಬಿಡುತ್ತೆ. ಈ ಕಡೆ ನೋಡಿದರೆ ಗಿರಿಜಾ ರಂಗೋಲಿ ಬಿಡಿಸ್ಬೇಕಾದ್ರೆ ಅಲ್ಲಿಗೆ ammu ಬರ್ತಾಳೆ. ನೀವ್ಯಾಕೆ ರಂಗೋಲಿ ಹಾಕೋಕೆ ಬಂದ್ರಿ ಅತ್ತೆ, ಕೊಡಿ ನಾನು ಹಾಕ್ತೀನಿ, ನೀವು ಒಳಗಡೆ ಬೇರೆ ಕೆಲಸ ನೋಡ್ಕೊಡಿ, ಕೊಡಿ ಅತ್ತೆ ಅಂತ ಕೇಳ್ತಾಳೆ. ಆಗ ಗಿರಿಜಾ ಕೊಡೋದಿಲ್ಲ, ಮೌನವಾಗೇ ಇರ್ತಾಳೆ. ಅತ್ತೆ ನನ್ನ ಮೇಲೆ ಬೇಜಾರ, ಸಾರಿ ಅತ್ತೆ, ನಿಮಗೆ ಸುಮ್ಮನೆ ನಾನು ಬೈದ್ಬಿಟ್ಟೆ, ಆ vallaba ನನ್ನ ಹತ್ರ ಕೂಗಾಡಿ ಕಿರ್ಚಾಡಿ ನನಗೆ ಇರಿಟೇಟ್ ಮಾಡಿಬಿಟ್ಟಿದ್ದ, ಹಂಗಾಗಿ ನಿಮಗೆ ಆ ಸಿಟ್ಟನ್ನ ನಿಮ್ಮ ಮೇಲೆ ತೋರಿಸ್ದೆ ಅಂತ ಹೇಳ್ತಾಳೆ. ಆದರೆ ಗಿರಿಜಾ ಮಾತಾಡದೆ ಹಾಗೆ ಹೊರಟೋಗ್ಬಿಡ್ತಾಳೆ. ಆಗ ammu ಹೇಳ್ತಾಳೆ, ಅಯ್ಯೋ ಅತ್ತೆಗೆ ನಾನು ತುಂಬ ಬೇಜಾರು ಮಾಡಿಬಿಟ್ಟಿದ್ದೀನಿ ಅಂತ ಅಂದ್ಕೊಂಡು ಫೀಲ್ ಮಾಡ್ಕೊಳ್ತಾ ಇರ್ತಾಳೆ. ಈ ಕಡೆ ನೋಡಿದರೆ ಮೀನಾ ತುಂಬ ಬೇಜಾರು ಮಾಡಿಕೊಂಡು ಆಫೀಸಿಗೆ ಬೆಳಿಗ್ಗೆ ಬೆಳಿಗ್ಗೆನೆ ಬಂದುಬಿಟ್ಟಿರ್ತಾಳೆ. ಯಾಕೋ ಕೇಶವ ನಿನ್ನೆ ಹಾಗೆಲ್ಲ ಮಾತಾಡ್ಬಿಟ್ಟೆ, ಮಾತು ಮಾತಿಗೂ ನಿನ್ನ ಮನೆ ನಿನ್ನ ಕುಟುಂಬ ಅಂತ ಹೇಳ್ತಾ ಇದ್ದೆ, ಹಾಗಾದರೆ ನಿನಗೆ ನಾನೇನು ಅಲ್ವಾ? ಹಾಗಾದರೆ ನಿಮ್ಮ ಕುಟುಂಬಕ್ಕೆ ನಾನು ಸೇರಿಲ್ವಾ? ಭಾವನ್ಗೆ ಹೆಣ್ಣು ಹುಡುಕಿದ್ದೆ ತಪ್ಪಾಯ್ತಾ? ನಾನೇನೋ ಬೇಕು ಬೇಕು ಅಂತ ಮನೆಯವರಿಗೆ ಅವಮಾನ ಮಾಡಿಸ್ಬಿಟ್ಟೆ ಅಂತ ಬೈದ್ಬಿಟ್ಟೆ ಅಲ್ಲೋ, ನನಗೆ ತುಂಬ ನೋವಾಗ್ತಿದೆ ಕೇಶವ ಅಂತ ಫೀಲ್ ಮಾಡ್ಕೊಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಮೀನಾ ಕಾಣದೆ ಕೇಶವ, ಅಮ್ಮ ಅಮ್ಮ ಎಲ್ಲಿ ನಿನ್ನ ಸೊಸೆ ಕಾಣ್ತಾ ಇಲ್ಲ ಅಂತ ಕೇಳ್ಕೊಂಬರ್ತಾನೆ. ಗಿರ್ಜಾ ಹೇಳ್ತಾಳೆ, ಚೆನ್ನಾಗಿದೆ ಕಣ ಅವಳನ್ನ ಬೈದದ್ ನೀನು, ಈಗ ಬಂದು ನನ್ನ ಹತ್ರ ಅಮ್ಮ ನನ್ನ ಹೆಂಡ್ತಿ ನೋಡ್ದ ಅಂತ ಕೇಳಿದ್ರೆ ನನಗೇನೋ ಗೊತ್ತಿರುತ್ತೆ, ನಿನ್ನ ಹೆಂಡ್ತಿ ನಿನಗೆ ಗೊತ್ತಿರಬೇಕು ಅಂತ ಹೇಳಿದಾಗ ಕೇಶವ ಹೇಳ್ತಾನೆ, ಅಮ್ಮ ಈಗ ನಾನು ಏನು ಕೇಳಿದೆ, ಹೀಗಾಡ್ತಾ ಇದೀಯ ನೀನು ಅಂತ ಹೇಳಿದಾಗ ಗಿರ್ಜಾ ಹೇಳ್ತಾಳೆ, ಓ ಹೌದಪ್ಪ ಹೌದು, ಒಂದು ಮಾತಾಡಿದ್ರು ತಪ್ಪು, ಮಾತಾಡದೇ ಇದ್ರೂ ತಪ್ಪು, ಎಲ್ಲರೂ ಅವ್ರವ್ರ ಮೂಗಿನ ನೇರಕ್ಕೆ ಮಾತಾಡ್ಬಿಡ್ತೀರಾ, ಆಮೇಲೆ ನನ್ನನ್ನೇ ಬಂದು ಬೈದ್ಬಿಡ್ತೀರಾ, ಯಾಕೆ ಅಂದರೆ ನಾನೊಬ್ಳು ಮನೇಲಿದ್ದೀನಲ್ಲ, ಎಲ್ಲರೂ ಹೇಳಿದನ್ನು ಕೇಳಿಸ್ಕೊಳ್ಳೋಕ್ಕೆ. ಹೇಳ್ರಪ್ಪ ಹೇಳಿ, ಈ ಮನೇಲಿ ಯಾರ ಜೀವನಕ್ಕೂ ಯಾರಿಗೂ ಒಳ್ಳೇದು ಮಾಡೋಕೆ ಹೋಗ್ಬಾರ್ದು, ಅವ್ರವ್ರ ಜೀವನಕ್ಕೆ ಅವ್ರವರೇ ಒಳ್ಳೇದು ಮಾಡ್ಕೋಬೇಕು. ಅದ್ರ ಮಧ್ಯಕ್ಕೆ ನಾವೇನಾದರೂ ಹೋಗ್ಬಿಟ್ರೆ ನಾವೇ ಕೆಟ್ಟವರಾಗ್ಬಿಡ್ತೀವಪ್ಪ.
ಕೇಶವ ಹೇಳ್ತಾನೆ, ಅಮ್ಮ ಯಾಕೆ ಏನೇನೋ ಹೇಳ್ತಾ ಇದೀಯಾ? ನಾನು ಕೇಳಿದ್ದು ಮೀನಾ ಎಲ್ಲಿ ಅಂತ, ಗೊತ್ತಿದ್ರೆ ಹೇಳು, ಅದಕ್ಕೆ ಯಾಕೆ ಹೀಗೆಲ್ಲ ಆಡ್ತಾ ಇದೀಯಾ? ಗಿರಿಜಾ ಹೇಳ್ತಾಳೆ, ಓ ನೋಡ್ದ್ಯಾ ಹೆತ್ತಮ್ಮನ ಬಗ್ಗೆ ಹೇಗೆಲ್ಲ ಮಾತಾಡ್ತಾ ಇದೀಯ ಅಂತ? ಅದಕ್ಕೆ ನಮ್ಮ ಯಜಮಾನ್ರು ಹೇಳಿದರು ಮಕ್ಕಳನ್ನ ಜಾಸ್ತಿ ಮುದ್ದು ಮಾಡಬೇಡು ಅಂತ. ನಿಮ್ಮನ್ನೆಲ್ಲ ಜಾಸ್ತಿ ಮುದ್ದು ಮಾಡಿ ಮುದ್ದು ಮಾಡಿ ನಾನೇ ಹಾಳು ಮಾಡಿಬಿಟ್ಟೆ ಅಂತ ಅನಿಸುತ್ತೆ. ಆಗ ಕೇಶವ ಹೇಳ್ತಾನೆ, ಅಮ್ಮ ಮೀನಾ ಎಲ್ಲಿ ಅಂತ ಗೊತ್ತಿದ್ರೆ ಹೇಳು, ಇಲ್ಲ ಅಂದರೆ ಬಿಡು, ಅದು ಯಾವುದೋ ಬೇಜಾರನ್ನ ನನ್ನ ಮೇಲೆ ಹಾಕ್ಬಿಟ್ಟು ಹೇಳಿದರೆ ಹೇಗೆ ಅಂತ ಕೇಳಿದಾಗ ಗಿರಿಜಾ ಹೇಳ್ತಾಳೆ, ಸಾಕು ಸುಮ್ಮನಿರೋ, ನಿನ್ನ ಹೆಂಡ್ತಿ ಎಲ್ಲ ಅಂತ ನಿನಗೆ ಗೊತ್ತಿರಬೇಕು, ಹೋಗಿ ನೋಡ್ಕೊ ಹೋಗೋ, ಬಂದ್ಬಿಟ್ಟ ದೊಡ್ಡದಾಗಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ ಗಿರಿಜಾ. ಕೇಶವ ಹೇಳ್ಕೊತಾನೆ, ಎಲ್ಲ ಮನೇಲಿ ಅತ್ತೆ ಸೊಸೆ ಕಂಪ್ಲೇಂಟ್ ಇರುತ್ತೆ, ಆದರೆ ಈ ಮನೆಯಲ್ಲಿ ಅತ್ತೆ ಸೊಸೆ ಒಂದೇ ಪಾರ್ಟಿ, ಸೊಸೆ ಅಂತ ಬಂದರೆ ಮಗನ ವಿರುದ್ಧ ಮಾತಾಡ್ತಾರೆ. ಆದರೂ ಈ ಮೀನಾ ಎಲ್ಲೋದ್ಲು? ಒಂದು ಕಾಲ್ ಮಾಡೋಣ ಅಂತ ಫೋನ್ ಎತ್ಕೊತಾನೆ, ಆಮೇಲೆ ಅವಳೇ ಮಾಡಲಿ ಬಿಡು ಅಂತ ಮತ್ತೆ ಸುಮ್ಮನಾಗ್ಬಿಡ್ತಾನೆ. ಈ ಕಡೆ ನೋಡಿದ್ರೆ ಮಾಧವನ ತೋರಿಸ್ತಾರೆ. ಮಾಧವನಿಗೆ ಕೇಶವ ಹೇಳ್ತಾನೆ, ಅಣ್ಣ ಏನು ಇಷ್ಟು ಟೆನ್ಷನಲ್ಲಿ ಕೆಲಸ ಮಾಡ್ತಾ ಇದೀಯಾ? ಅಲ್ಲಿ ಆಫೀಸಲ್ಲೂ ಕೆಲಸ ಮಾಡ್ತೀಯ, ಮನೇಲಿ ಬಂದು ಕೆಲಸ ಮಾಡ್ತೀಯಾ, ರೆಸ್ಟೇ ಇಲ್ವಾ ನಿನಗೆ ಅಂತ ಹೇಳಿದಾಗ ಮಾಧವ ಹೇಳ್ತಾನೆ, ಆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಕಣೋ, ಏನು ಮಾಡೋದು, ಒಂದ್ಸಲ ಕಮಿಟ್ ಆದಮೇಲೆ ಮಾಡಲೇಬೇಕಲ್ವಾ ಅಂತ ಹೇಳಿದಾಗ ಅಲ್ಲಿಗೆ ಕೇಶವನ ಮಾವ ಬರ್ತಾರೆ. ಹೌದಪ್ಪ ಮಾಡಲೇಬೇಕಾಗುತ್ತೆ, ನಮ್ಮ ಮನೆಯವ್ರ ಹೆಂಗಸ್ರ ಕೆಲಸದ ಮುಂದೆ ಅವ್ರ ತಲೆ ಬಿಸಿ ಮುಂದೆ ನಮ್ದು ಯಾವುದು ಲೆಕ್ಕಕ್ಕಿಲ್ಲ ಬಿಡು. ಅವ್ರು ನೋಡು ಬೆಳಗ್ಗೆ ಹೋಗ್ತಾರೆ, ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಮನೇಲಿ ಕೆಲಸ ಮಾಡ್ತಾರೆ, ಹಾಗೆ ಗಂಡನ ಮೇಂಟೈನ್ ಮಾಡಬೇಕು, ಅತ್ತೆ ಮಾವ ನಾದಿನಿ ಈ ಥರ ಎಲ್ಲ ಮಾಡಬೇಕಂದ್ರೆ ಏನು ಸುಮ್ಮನೆ ಐತಾ? ಅವರು ಏನು ಗೊತ್ತು ಗುರಿ ಇಲ್ದ ತಾಳಿ ಕಟ್ಟಿಸ್ಕೊಂಡು ಗಂಡನ ಜೊತೆ ಬಂದುಬಿಡ್ತಾರೆ. ಆದರೆ ಎಲ್ಲರ ಜೊತೆ ಹೊಂದ್ಕೊಂಡು ಅವರೆಲ್ಲ ಹೇಗೆಲ್ಲ ಅಡ್ಜಸ್ಟ್ ಆಗಬೇಕು, ಏನೇ ಕಷ್ಟ ಬಂದರೂ ಸುಖ ಬಂದರೂ ಅವರು ಯಾರ ಹತ್ರನೂ ಹೇಳ್ಕೊಳ್ಳದೆ ತನ್ನ ಮನ್ಸಲ್ಲಿ ತಾನು ಮುಚ್ಚಿಟ್ಕೊಂಡ್ಬಿಡ್ತಾರೆ ಅಂತ ಎಲ್ಲ ಬುದ್ಧಿವಾದ ಹೇಳ್ತಾ ಇರ್ತಾನೆ. ಆಗ ಕೇಶವ, ಇದೆಲ್ಲ ನನಗೆ ಹೇಳ್ತಾ ಇದೀಯ ಅಂತ ಗೊತ್ತಾಯಿತು ಮಾವ, ಅದನ್ನು ಬಿಟ್ಟು ಬೇರೆ ಏನು ನೋಡು ಅಂತ ಹೇಳಿ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಮಾಧವ ಹೇಳ್ತಾನೆ, ಮಾವ ನೋಡು, ನನ್ನ ಮದುವೆ ವಿಚಾರವಾಗಿ ಎಲ್ಲರೂ ಎಷ್ಟು ಯೋಚನೆ ಮಾಡಿಕೊಂಡು ಇಷ್ಟು ದಿನ ಅಪ್ಪ ಅಮ್ಮ ಕೊರಗ್ತಾ ಇದ್ರು, ಈಗ ನನ್ನ ವಿಷಯ ಮುಂದೆ ಇಟ್ಕೊಂಡು ಇವರಿಬ್ಬರು ಕಿತ್ತಾಡೋಗಂಗಾಗಿದೆ, ಅದು ನನಗೆ ಗಿಲ್ಟ್ ಕಾಡ್ತಾ ಇದೆ ಅಂತ ಹೇಳ್ಕೊತಾನೆ. ಈ ಕಡೆ ನೋಡಿದರೆ ammu ಮತ್ತು vallaba ಕಾಲೇಜ್ಗೆ ಅಂತ ಬಂದಿರ್ತಾರೆ, ಒಬ್ರಿಗೊಬ್ರು ಕಿತ್ತಾಡ್ತಾ ಇರ್ತಾರೆ. ನೀನು ಜಲ್ದಿ ಕಾಲೇಜ್ ಮುಗಿಸ್ಕೊಂಡು ಬಂದು ಇಲ್ಲಿ ವೇಟ್ ಮಾಡು ಅಂತ ಹೇಳಿದಾಗ ammu ಹೇಳ್ತಾಳೆ, ಪ್ರತಿದಿನ ನಾನೇ ಬಂದು ವೇಟ್ ಮಾಡೋದು, ನೀನೇ ಲೇಟಾಗಿ ಬರೋದು ಅಂತ ಇಬ್ಬರು ಕಿತ್ತಾಡಬೇಕಾದ್ರೆ ಅಲ್ಲಿಗೆ ಅವ್ರ ಫ್ರೆಂಡ್ಸ್ ಬರ್ತಾರೆ. ಏನು ನೀವಿಬ್ಬರು ಆ ಕಾಲೇಜಲ್ಲಿ ಒಂಥರ ಇರ್ತೀರ, ಇಲ್ಲೊಂಥರ ಇರ್ತೀರ, ಹೇಗೆ ಅಂತ ಕೇಳಿದಾಗ, ಏನೂ ಇಲ್ಲ, ಇಲ್ಲಿ ಮಾತಾಡ್ಕೊಂಡು ನಿಂತಿದ್ವಿ, ಸಡನ್ನಾಗಿ ನೀವು ಬಂದ್ರಿ ಅಂತ ಮಾತಾಡ್ಕೊಂಡು ನಿಂತಿರ್ತಾರೆ. vallaba ಹಾಗೆ ಅಮೂಲ್ಯ ಕಾಲೇಜ್ ಕಡೆಗೆ ಹೋಗಬೇಕಾದ್ರೆ ಫ್ರೆಂಡ್ಸ್ ಹೇಳ್ತಾರೆ, ಇವರಿಬ್ಬರ ಮೇಲೆ ನಾವು ಕಣ್ಣಿಟ್ಟಿರಬೇಕು, ಇವ್ರ ಮಧ್ಯೆ ಏನೋ ಇದೆ ಸೀಕ್ರೆಟ್ ಅಂತ ಮಾತಾಡ್ಕೊತಾರೆ. ಈ ಕಡೆ ನೋಡಿದ್ರೆ ಕೇಶವ ಮೀನಾ ನನಗೆ ಫೋನೇ ಮಾಡಿಲ್ಲ ಅಂತ ಬೇಜಾರು ಮಾಡಿಕೊಂಡು ವೇಟ್ ಮಾಡ್ತಾ ಇರ್ತಾನೆ. ಹಾಗೆ ಒಂದು ಕಾಲ್ ಬರುತ್ತೆ ಅವನಿಗೆ. ಅವಳೇ ಮಾಡಿದಾಳೇನೋ ಅನ್ನೋ ಖುಷಿಯಿಂದ ಫೋನ್ ರಿಸೀವ್ ಮಾಡ್ತಾನೆ. ಆದರೆ ಮೀನಾ ಆಗಿರಲ್ಲ, ಬೇರೆ ಯಾರೋ ಆಗಿರ್ತಾರೆ. ಆಗ ಅವ್ರ ಮೇಲೆ ಕೂಗಾಡ್ತಾ ಇರ್ತಾನೆ. ಅದನ್ನೆಲ್ಲ ನಂದಕುಮಾರ್ ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.